ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Naturespirit 9@ Kannada ಚಾನಲಿನ ಪರವಾಗಿ welcome ಅನ್ನ ಹೇಳ್ತಾ ಇದ್ದೀನಿ. ಇವತ್ತಿನ ದಿನದಲ್ಲಿ ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ತುಂಬ ವಿಶೇಷವಾದಂತಹ ಒಂದು ರೀಡಿಂಗ್ ಅನ್ನು ತಗೋತಾ ಇದ್ದೀನಿ. ಈ ಶುಭ ಗುರುವಾರದ ದಿನದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು, ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಂದೇಶ ಮತ್ತು ಶ್ರೀ ಸತ್ಯ ಸಾಯಿ ಬಾಬಾರವರ ಸಂದೇಶವನ್ನು ತಗೋತಾ ಇದ್ದೀನಿ. ಸೊ ಯಾಕೆ ಗುರುಗಳೆಂದರೆ ಎಲ್ಲರೂ ಕೂಡ ಒಂದೇ, ಅಂದರೆ ಅವತಾರಗಳು ಬೇರೆ ಬೇರೆ ಆದ್ರೂ ಕೂಡ ಗುರು ಅಂದರೆ ಎಲ್ಲರೂ ಕೂಡ ಅವ್ರಿಗೊಂದು ಭಕ್ತಿಯ ನಮನವನ್ನ ಮಾಡ್ತಾರೆ, ಮತ್ತೆ ನಂಬ್ತಾರೆ, ಮತ್ತೆ ಆತ್ಮೀಯವಾಗಿ ಅವರನ್ನ ಪೂಜಿಸುವಂತಹದ್ದು ಕೂಡ ರೂಢಿಯಲ್ಲಿರತ್ತೆ, ಹೌದಲ್ವಾ? ಸೊ ಹಾಗೆ ನೀವು ಈ ಎರಡು ಗುರುಗಳಲ್ಲಿ ಯಾವ ಅವತಾರದಲ್ಲಿರುವಂತಹ ಗುರುವನ್ನ ನೀವು ಹೆಚ್ಚಾಗಿ ಪೂಜಿಸ್ತೀರಾ, ಆ ಒಂದು ಗುರುವನ್ನ ಆಯ್ಕೆ ಮಾಡ್ಕೊಳ್ಳಿ. ಅಂದ್ರೆ ಈ ಎರಡು ಗುರುಗಳಲ್ಲಿ ಕೊಡುವಂತಹ ಸಂದೇಶಗಳು ತುಂಬಾ ಅದ್ಭುತವಾದಂತಹ ಸಂದೇಶಗಳೇ ಆಗಿರತ್ತೆ. ಆದ್ರೆ ನಿಮಗೆ ಯಾವ ಅವತಾರದಲ್ಲಿರುವಂತಹ ದೇವರ ಸಂದೇಶ ಬೇಕೋ ಅದನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ ಅಷ್ಟೇ. ಇದನ್ನ ಆಯ್ಕೆ ಮಾಡ್ಕೊಂಡ್ರೆ ಕಡಿಮೆ ಸಂದೇಶವನ್ನ ಕೊಡ್ತಾರೆ, ಅದನ್ನ ಆಯ್ಕೆ ಮಾಡಿಕೊಂಡ್ರೆ ತುಂಬಾ ಬಹಳ ದೊಡ್ಡ ಸಂದೇಶವನ್ನ ಕೊಡ್ತಾರೆ ಅಲ್ಲ. ಗುರು ಅಂದ್ರೆ ಇಬ್ಬರೂ ಒಂದೇ, ಅವತಾರಗಳಲ್ಲಿ ಬೇರೆ ಇರತ್ತೆ. ಅದನ್ನ ಆಯ್ಕೆ ಮಾಡ್ಕೊಳ್ಳುವಾಗ ನಿಮ್ಮ ಕಾನ್ಸಂಟ್ರೇಷನ್ ಹೇಗಿರತ್ತೆ, ಅಥವಾ ನಿಮ್ಮಲ್ಲಿ ಯಾವ ಗುರುಗಳು ನಿಮಗೆ ಆತ್ಮೀಯರಾಗಿ ಆ ಗುರುವಿನ ಸಂದೇಶವನ್ನು ಕೇಳಬೇಕು ಅಂತ ನಿಮ್ಗೆ ಅನ್ಸುತ್ತೋ ಆ ಗುರುವಿನ ಸಂದೇಶವನ್ನ ಪಡ್ಕೊಳ್ಳಿ. ಮತ್ತೆ ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ನನಗೆ ಎರಡೂ ಗುರುಗಳ ಸಂದೇಶವೂ ಬೇಕು ಅಂದ್ರೆ ಖಂಡಿತವಾಗಿಯೂ ನೀವು ಇಬ್ಬರ ಸಂದೇಶವನ್ನ ಪಡ್ಕೋಬಹುದು. ಇಲ್ಲ, ನನ್ನ ಸಿಚುಯೇಷನ್ಸ್ಗೆ ತಕ್ಕ ಹಾಗೆ ನಾನು ಸಂದೇಶವನ್ನ ಪಡ್ಕೋತೀನಿ ಅನ್ನೋದಾದ್ರೆ ಯಾರನ್ನ ನೀವು ಆಯ್ಕೆ ಮಾಡ್ಕೋತೀರೋ ಅವರೇ ನಿಮ್ಮ ಸನ್ನಿವೇಶ ಅಥವಾ ಸಂದರ್ಭಗಳಿಗೆ ತಕ್ಕ ಹಾಗೆ ಸಂದೇಶವನ್ನ ಕೊಡ್ತಾರೆ. ಮತ್ತೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ಯಾವುದೋ ಒಂದು ವ್ಯಕ್ತಿಯ ಎನರ್ಜಿಯನ್ನ ತಗೊಂಡು ರೀಡಿಂಗ್ ಅನ್ನ ಮಾಡ್ತಾ ಇರುವಂತಹದ್ದು ಅಲ್ಲ. ಓಕೆ, ಮತ್ತೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಹಾಗೇನೆ ಯಾವ ಸಮಸ್ಯೆಗೆ, ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರವಾಗೋ ಥರ ನಿಮಗೆ ಬ್ರಾಸ್ಲೆಟ್ಗಳು ಮತ್ತು ಪೆಂಡೆಂಟ್ಗಳು ಕೂಡ ನಮ್ಮ Naturespirit 9@ Kannada ಚಾನೆಲ್ನಲ್ಲಿ ದೊರಕ್ತಾ ಇದೆ. ಯಾರಿಗೆಲ್ಲ ಬೇಕೋ ಅವರೆಲ್ಲರೂ ಕೂಡ ನನ್ನ ವಾಟ್ಸಪ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸನ್ನು ತಗೊಂಡು ನೀವು ಬುಕ್ಕಿಂಗನ್ನು ಮಾಡ್ಕೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗನ್ನು ಕಡೆ ಬರೋದಾದರೆ ಫಸ್ಟು ನೀವು ಇಬ್ಬರು ಗುರುಗಳನ್ನು ನೋಡಿ.
ಓಕೆ, ನೋಡಿ, ನಿಮಗೆ ಯಾರ ಸಂದೇಶ ಬೇಕೋ ಆಯ್ಕೆಯನ್ನು ಮಾಡ್ಕೊಳ್ಳಿ. ಹಾಗೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಮೊದಲು ನಾನು ಸಂದೇಶವನ್ನು ತಗೋತಾ ಇರುವಂತಹದ್ದು ಶ್ರೀ ಸತ್ಯ ಸಾಯಿ ಬಾಬಾರವರ ಸಂದೇಶವನ್ನ ತಗೋತಾ ಇದ್ದೀನಿ. ಯಾರೆಲ್ಲ ಶ್ರೀ ಸತ್ಯ ಸಾಯಿ ಬಾಬಾ, ಸದ್ಗುರು ಶ್ರೀ ಸತ್ಯ ಸಾಯಿ ಬಾಬಾರವರ ಸಂದೇಶವನ್ನ ಪಡ್ಕೋಬೇಕು ಅಂತ ಕಾಯ್ತಾ ಇದ್ದೀರೋ, ಸೊ ಅವರಿಗೆಲ್ಲರಿಗೂ ಕೂಡ ಈ ರೀಡಿಂಗ್ ಇದೆ. ಓಕೆ, ಸೊ ಅದ್ಭುತವಾದಂತಹ ರೀತಿಯಲ್ಲಿ ಸಂದೇಶಗಳನ್ನ ಕೊಟ್ಟಿದ್ದಾರೆ. ನಿಮಗೆ ಕೇಳ್ಕೊತಾ ಕೇಳ್ಕೊತಾ ನಿಮಗೆ ಗೊತ್ತಾಗತ್ತೆ. ಮೊದಲು ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಹೌದು, ನಾನು ನಿನ್ನೆಲ್ಲ ವಿಚಾರಗಳನ್ನ ಕೂಡ ಕೇಳ್ಕೊತಾ ಇದ್ದೀನಿ. ನೀನು ಯಾವಾಗಲೂ ಕೂಡ ನೀನು ನನ್ನನ್ನು ನೆನಪಿಸ್ಕೊಳ್ಳೋದಿರ್ಬೋದು, ಅಥವಾ ನೀನು ಯಾವಾಗಲೂ ಪ್ರೇ ಮಾಡುವಂತಹ ರೀತಿ ಇರ್ಬೋದು, ಗುರುಗಳೇ ಗುರುಗಳೇ ಅನ್ನುವಂತಹ ರೀತಿ, ಮತ್ತೆ ನಿನ್ನ ನಂಬಿಕೆ, ಇದೆಲ್ಲವನ್ನ ಕೂಡ ನಾನು ನೋಡ್ತಾ ಇದ್ದೀನಿ. ಸೊ ನೀನು ಮಾಡುವಂತಹ ಒಂದು ಭಕ್ತಿಪೂರ್ವಕವಾದಂತಹ ಒಂದೇ ಒಂದು ನಮನ ಇರಬಹುದು, ಅಥವಾ ನೀನು ನನ್ನ ನೋಡೋದಿಕ್ಕೆ ಮಂದಿರಕ್ಕೆ ಬರುವಂತಹ ರೀತಿ ಇರಬಹುದು, ಇದೆಲ್ಲವನ್ನ ನಾನು ನೋಡ್ತಾ ಇದ್ದೀನಿ. ಮತ್ತೆ ನಿನ್ನೆಲ್ಲ ಭಕ್ತಿಯನ್ನ ಪ್ರೀತಿಪೂರ್ವಕವಾಗಿ ಸ್ವೀಕರಿಸ್ತಾ ಇದ್ದೀನಿ. ನಿನ್ನ ಸಮಸ್ಯೆ ಏನಿದೆಯೋ ಅದೆಲ್ಲವನ್ನ ಕೂಡ ನಾನು ಪರಿಹಾರವನ್ನ ಮಾಡಿಕೊಡ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವುದೇ ಕಷ್ಟದಲ್ಲಿ ಇರಲಿ, ಯಾವುದೇ ಸಮಸ್ಯೆಗಳೇ ಇರಲಿ, ನಾನು ಎಲ್ಲವನ್ನ ನಿನ್ನ ಬದುಕಿನಲ್ಲಿ ಚೇಂಜ್ ಮಾಡ್ತೀನಿ, ಒಂದು ಪಾಸಿಟಿವ್ ಆದಂತಹ ರೀತಿಯಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡೇ ಮಾಡ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನು ಹೇಳ್ತಾ ಇದ್ದಾರೆ ಅಂದ್ರೆ, ನಮ್ರತೆಯ ಜೀವನ ನಿನ್ನಲ್ಲಿದೆಯಲ್ಲ, ಒಂದು ನಮ್ರತಾಪೂರ್ವಕವಾಗಿ ಏನು ನೀನು ಹಂಬಲ್ ರಿಕ್ವೆಸ್ಟ್ ಅನ್ನ ನನ್ನ ಹತ್ರ ಮಾಡ್ತಾ ಇದೆಯಲ್ಲ, ಆ ಹಂಬಲ್ ರಿಕ್ವೆಸ್ಟ್ಗೆ ನಾನು ನಿನಗೆ ಗಿಫ್ಟಿನ ರೂಪದಲ್ಲಿ ನಾನು ನಿನಗೆ ಕೊಡ್ತಾ ಇದ್ದೀನಿ. ಹೌದು, ಎಂತಹ ಸಮಸ್ಯೆಗಳು, ಯಾವುದೇ ರೀತಿಯ ತೊಂದರೆಗಳು ನಿನ್ನಲ್ಲಿ ಇದ್ರೂ ಕೂಡ ಅದೆಲ್ಲವನ್ನ ಪರಿಹಾರ ಮಾಡ್ತೀನಿ. ಯಾಕೆ? ನಿನ್ನಲ್ಲಿರುವಂತಹ ನಮ್ರತೆಯ, ಕೃತಜ್ಞತೆಯ, ಒಂದು ಭಕ್ತಿಯ ಒಂದು ಪ್ರಾರ್ಥನೆಗೆ ನಾನು ಖಂಡಿತ ಕೂಡ ಒಲಿತೀನಿ ಅನ್ನೋದನ್ನ ಹೇಳ್ತಾ ಇದ್ದಾನೆ. ಮತ್ತೆ ನಾನು ಹೇಗೆ ಒಲಿತೀನಿ, ಹೇಗೆ ನಿನಗೆ ಸಹಾಯವನ್ನ ಮಾಡ್ತೀನಿ ಅನ್ನೋದು ನಿನಗೆ ಟೆಲಿಪತಿ ಮೆಸೇಜ್ಗಳ ಮೂಲಕ ಗೊತ್ತಾಗತ್ತೆ. ಬಾಬಾರವರು ಸಹಾಯವನ್ನ ಮಾಡೇ ಮಾಡ್ತಾರೆ ಅನ್ನುವಂತಹ ನಂಬಿಕೆಯೂ ನಿನ್ನಲ್ಲಿ ಇದೆ ಅಲ್ವಾ? ನಿನ್ನಲ್ಲಿ ನಂಬಿಕೆ ಇದ್ದಿದ್ದಕ್ಕೆ ತಾನೇ ನೀನು ನನ್ನ ಬಂದು ಪ್ರಾರ್ಥನೆಯನ್ನ ಮಾಡುವಂತಹದ್ದು, ಭಕ್ತಿಯಿಂದ ಪೂಜಿಸುವಂತಹದ್ದು, ಮತ್ತೆ ಭಕ್ತಿಯಿಂದ ನೀನ್ ಭಕ್ತಿಯ ಜೊತೆಗೆ ಒಂದು ನಂಬಿಕೆಯನ್ನ ಇಟ್ಕೊಂಡು ನಮ್ರತೆಯ ರೀತಿಯಲ್ಲಿ ನನ್ನನ್ನ ಪೂಜೆ ಮಾಡ್ತಾ ಇರೋದಲ್ವಾ, ನಾನು ಯಾವ ರೂಪದಲ್ಲಾದ್ರೂ ಸಹಾಯವನ್ನ ಮಾಡ್ತೀನಿ ಅನ್ನೋದಲ್ವಾ, ಖಂಡಿತ ಸಹಾಯವನ್ನ ಮಾಡ್ತೀನಿ. ಯಾರದೋ ರೂಪದಲ್ಲಿರಬಹುದು, ಅಥವಾ ಯಾವುದೋ ಟೈಮಿನಲ್ಲಾದ್ರೂ ಇರಬಹುದು, ಅಥವಾ ಎಲ್ಲಿಯಾದ್ರೂ ಇರಬಹುದು. ನಾನು ಯಾವ ರೂಪದಲ್ಲಿ ಹೇಗೆ ಮತ್ತು ಯಾವ ಟೈಮಿನಲ್ಲಿ ಬರ್ತೀನಿ ಅನ್ನೋದು ನಿನಗೆ ಗೊತ್ತಾಗದೇ ಇರಬಹುದು, ಆದರೆ ಖಂಡಿತವಾಗಿಯೂ ನಾನು ಬಂದು ಸಹಾಯವನ್ನ ಮಾಡೇ ಮಾಡ್ತೀನಿ. ಎಷ್ಟೋ ಬಾರಿ ನೀವು ಹೇಳುವಂತಹದ್ದೇನು, ನಾನು ಎಷ್ಟೋ ವರ್ಷಗಳಿಂದ ಪೂಜೆ ಮಾಡ್ತಾ ಇದ್ದೀನಿ, ಎಷ್ಟೋ ದಿನಗಳಿಂದ ಇದೊಂದು ಸಮಸ್ಯೆಯನ್ನು ಹಿಡಿದು ನಾನು ಪ್ರಾರ್ಥನೆಯನ್ನ ಬಾಬಾರವರ ಬಳಿಯಲ್ಲಿ ಮಾಡ್ತಾ ಇದ್ದೀನಿ, ಆದರೂ ಕೂಡ ಅವರು ಯಾಕೆ ಸಹಾಯವನ್ನ ಮಾಡ್ತಾ ಇಲ್ಲ ಅನ್ನುವಂತಹದ್ದು ಕೆಲವರ ಒಂದು ಮನಸ್ಸಿನಲ್ಲಿ ಉದ್ಭವವಾಗುವಂತಹ ಪ್ರಶ್ನೆ ಆಗಿರತ್ತೆ. ಸೊ ಯಾವುದೋ ಒಂದು ಸಮಸ್ಯೆಯನ್ನ ನಮಗೋಸ್ಕರವಾಗಿ ಕೊಟ್ಟಿದ್ದಾರೆ ಅನ್ನೋದಾದ್ರೆ ಅದರಲ್ಲಿ ಹಲವಾರು ಲೆಸನ್ಸ್ಗಳಿರತ್ತೆ. ಆ ಕಷ್ಟದ ಹಿಂದೆ ಹಲವಾರು ಅನುಭವಗಳು ಇರುತ್ತೆ, ಅನುಭವದ ಪಾಠಗಳು ಇರುತ್ತೆ. ನೀನು ಎಷ್ಟು ತಡೆಯೋದಿಕ್ಕೆ ಸಾಧ್ಯವೋ ಅಷ್ಟರವರೆಗೂ ಕೂಡ ಆ ಸಮಸ್ಯೆಗಳು ನಿಮ್ಮಲ್ಲಿ ಇರತ್ತೆ. ಯಾವಾಗ ಆ ಸಮಸ್ಯೆಯನ್ನು ನೀವು ತಡೆಯೋದಿಕ್ಕೆ ಸಾಧ್ಯವೇ ಇಲ್ಲ, ಇನ್ನು ಆ ಸಮಸ್ಯೆಯಿಂದ ಯಾವುದೇ ಅನುಭವಗಳು ನನಗೆ ಬೇಕಾಗಿಲ್ಲ ಅನ್ನುವಂತಹ ಪರಿಸ್ಥಿತಿ ಬರುತ್ತೋ, ಅಂದ್ರೆ ಫಾರ್ ಎಕ್ಸಾಂಪಲ್ ನಮ್ಗೆ ಯಾವುದೋ ಒಂದು ಕಷ್ಟ ಬರ್ತಾ ಇದೆ. ಈಗ ನಾವು ಅತಿಯಾಗಿ ಒಂದು ಉದಾಹರಣೆಯನ್ನ ಕೊಡೋದಾದ್ರೆ, ಒಬ್ಬ ವ್ಯಕ್ತಿಯನ್ನ ನಾವು ಅತಿಯಾಗಿ ನಂಬಿರ್ತೀವಿ. ಸೊ ಅತಿಯಾಗಿ ನಂಬಿರುವಂತಹ ವ್ಯಕ್ತಿ ನಮಗೆ ಮೋಸವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಫಸ್ಟ್ ಏನ್ ಪಾಠವನ್ನ ಕಲಿಬೇಕು? ಯಾವುದೇ ವ್ಯಕ್ತಿಯನ್ನ ನಂಬಬೇಕಾದ್ರೂ ಕೂಡ ಒಂದು ಬೌಂಡ್ರೀಸಿನ ಒಳಗಡೆ ನಾವು ನಂಬಬೇಕು. ಅತಿಯಾದ ನಂಬಿಕೆಯನ್ನ ಮಾಡಿದಾಗ ಅದೇ ನಮಗೆ ಮುಳುವಾಗತ್ತೆ ಅನ್ನುವಂತಹ ಒಂದು ಪಾಠ ಅದರಲ್ಲಿ ಇರುತ್ತೆ ಅಲ್ವಾ? ಹಾಗೆ ನಿಮ್ಮ ಸಮಸ್ಯೆಗಳು ಕೂಡ ಹಲವಾರು ಸಮಸ್ಯೆಗಳು, ಯಾವುದೋ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಾ, ಯಾಕೆ ಇಷ್ಟು ದಿನ, ಇವತ್ತೂ ಆಗ್ಲಿಲ್ಲ, ನಾಳೆಯೂ ಆಗ್ಲಿಲ್ಲ, ನಾಡಿದ್ದು ಆಗ್ಲಿಲ್ಲ, ವರ್ಷಾಂತರ ದಿನಗಳಿಂದಲೂ ಕೂಡ, ವರ್ಷಾನ್ಗಟ್ಲೆಯಿಂದಲೂ ಕೂಡ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತಾನೆ ಇದ್ದೇನೆ, ಆದ್ರೂ ಕೂಡ ನನಗೆ ಕಷ್ಟಗಳು ಬರ್ತಾನೇ ಇದೆಯಲ್ಲ ಅನ್ನುವಂತಹದ್ದು ಕೆಲವರ ಮಾತಾಗಿರತ್ತೆ. ಮತ್ತು ಕೆಲವರು ಹೇಳ್ತಾ ಇರೋದನ್ನ ನಾವು ಲೋಕಾರೂಢಿಯಾಗಿ ಕೇಳಿರ್ತೀವಿ. ಆದ್ರೆ ದೇವರು ನಿಮ್ಗೆ ಆ ಕಷ್ಟವನ್ನ ಯಾಕೆ ಕೊಟ್ಟಿರ್ತಾರೆ? ಅದರಲ್ಲಿ ಏನೋ ಒಂದು ಅಂಶವನ್ನ ನೀನು ಅರ್ಥಕೋಬೇಕು, ನೀನು ತಿಳ್ಕೋಬೇಕು ಅನ್ನುವಂತಹದ್ದನ್ನ ಏನು ಹೇಳಿರ್ತಾರೋ ನೀವು ಅದನ್ನ ಮಾಡಿರೋದಿಲ್ಲ, ಅದರಲ್ಲಿ ನೀವು ಚೇಂಜಸ್ ಆಗಿರೋದಿಲ್ಲ. ನೀವು ಯಾವ ಪಾಠವನ್ನ, ಅನುಭವದ ಪಾಠವನ್ನ ಪಡ್ಕೋಬೇಕು ಯಾವ ಸಿಚುಯೇಷನ್ಸ್ಗೆ, ಆ ಅನುಭವದ ಪಾಠವನ್ನ ನೀವು ಪಡ್ಕೊಂಡಿರಲ್ಲ. ಅದಕ್ಕೋಸ್ಕರವಾಗಿಯೇ ನಿಮಗೆ ಮೇಲಿಂದ ಮೇಲೆ ಸಮಸ್ಯೆಗಳು ಬರೋದಿಕ್ಕೆ ಕಾರಣ ಆಗಿರತ್ತೆ.
ಯಾವಾಗ ನಿಮಗೆ ಅನುಭವದ ಪಾಠ ತುಂಬಾ ಸ್ಪಷ್ಟವಾಗಿ ಅರ್ಥ ಆಗಿರುತ್ತೋ, ಸಿಚುಯೇಷನ್ಸ್ಗಳನ್ನ ನೀವು ಯಾವಾಗ ಕರೆಕ್ಟಾಗಿ ಅರ್ಥ ಮಾಡ್ಕೋತಿರೋ, ಖಂಡಿತವಾಗಿಯೂ ಆ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಡ್ತಾರೆ. ಅದು ಬೇಕಾಗಿರೋದು. ಓಕೆ, ಸೊ ನಾನೇನು ತಪ್ಪು ಮಾಡಿಲ್ಲ, ಆದರೂ ನನಗೆ ಸಮಸ್ಯೆ ಬಂತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅನುಭವಗಳು ಯಾವ ರೂಪದಲ್ಲಿ ಬೇಕಾದ್ರೂ ಬರಬಹುದು. ನಾವು ತಪ್ಪು ಮಾಡಿದ್ರೆ ಮಾತ್ರ ಅನುಭವವನ್ನ ಪಡ್ಕೋಬೇಕು, ಬೇರೆಯವರು ತಪ್ಪು ಮಾಡಿರೋದಕ್ಕೆ ಅನುಭವವನ್ನ ಪಡ್ಕೋಬಾರ್ದ ಅನ್ನೋದಿಲ್ಲ. ಜೀವನದಲ್ಲಿ ಹಲವಾರು ಅಂಶಗಳನ್ನ ನಾವು ಕಲಿಯೋದಿರುತ್ತೆ. ಏರುಪೇರುಗಳು, ಲಾಭ ನಷ್ಟಗಳು, ಖುಷಿಯನ್ನ ನಾವು ಹೇಗೆ ಸ್ವೀಕರಿಸ್ತೀವೋ ನಾವು ದುಃಖವನ್ನ ಕೂಡ ಅಷ್ಟೇ ಸಮ ಪ್ರಮಾಣದಲ್ಲಿ ಸ್ವೀಕರಿಸ್ಬೇಕಲ್ವಾ? ಖಂಡಿತವಾಗಿಯೂ ನಿನ್ನ ಕಷ್ಟ ದೂರ ಆಗತ್ತೆ. ನೀನ್ ಏನೊಂದು ಹಂಬಲ್ ರಿಕ್ವೆಸ್ಟ್ ಅನ್ನ ನನ್ನ ಹತ್ರ ಮಾಡ್ತಾನೇ ಇರ್ತೀಯ, ಕೇಳ್ತಾನೇ ಇರ್ತೀಯ, ಅದಕ್ಕೆ ನಾನು ಖಂಡಿತವಾಗಿಯೂ ನಿನಗೆ ಸಹಾಯವನ್ನ ಮಾಡ್ತೀನಿ. ಯಾವ ರೂಪದಲ್ಲಿ ಬೇಕಾದ್ರೂ ನಿನಗೆ ಬಂದು ಸಹಾಯವನ್ನ ಮಾಡ್ಬೋದು, ಯಾವಾಗ ಬೇಕಾದ್ರೂ ಯಾವ ಟೈಮಿನಲ್ಲಿ ಬೇಕಾದ್ರೂ ಬಂದು ಮಾಡಬಹುದು, ಯಾವಾಗ ಯಾವ ಸ್ಥಳದಲ್ಲಾದ್ರೂ ನಾನು ಬಂದು ನಿನಗೆ ಸಹಾಯವನ್ನ ಮಾಡ್ಬೋದು. ಆದ್ರೆ ನಂಬಿಕೆ ಒಂದನ್ನೇ ಇಟ್ಕೋಬೇಕು. ಅಯ್ಯೋ ನಾನು ಪೂಜೆ ಮಾಡಿದೆ ಬರ್ಲಿಲ್ಲ, ಬರಲ್ಲ, ನನಗಂತೂ ದೇವರು ಒಲಿಯಲ್ಲ ಅಂತ ಏನ್ ಅನ್ಕೋತಿರಲ್ಲ, ಅದನ್ನ ಬಿಡಿ. ದೇವರು ಎಲ್ಲರಿಗೂ ಒಲಿತಾರೆ. ಬಡವ, ಶ್ರೀಮಂತ, ಮಧ್ಯಮ ವರ್ಗದವರು ಇದ್ಯಾವುದೂ ಕೂಡ ಲೆಕ್ಕಕ್ಕಿಲ್ಲ. ಯಾರು ಪ್ರಾರ್ಥನೆಯಲ್ಲಿ ಭಕ್ತಿಪೂರ್ವಕವಾದಂತಹ ಒಂದು ಪ್ರೀತಿಯ ಪ್ರಾರ್ಥನೆಯಲ್ಲಿ ಇರ್ತಾರೋ ಅವರೆಲ್ಲರಿಗೂ ಕೂಡ ದೇವರು ಒಲಿತಾನೆ. ಸೊ ನಾನು ತುಂಬ ಚೆನ್ನಾಗಿರೋರಿಗೆ ಒಲಿಯುವಂತಹದ್ದು, ತುಂಬ ಶ್ರೀಮಂತರಿಗೆ ಒಲಿಯುವಂತಹದ್ದು, ತುಂಬ ಆಡಂಬರವಾದ ಪೂಜೆ ಮಾಡೋರಿಗೆ ಒಲಿಯುವಂತಹದ್ದು, ಈ ತರಹದ ಆಲೋಚನೆಗಳನ್ನ ಮಾಡೋದನ್ನ ಬಿಟ್ಟು ಆಡಂಬರ ಅನ್ನುವಂತಹದ್ದು ಮೆಟೀರಿಯಲಿಸ್ಟಿಕ್ ಆದಂತಹ ಗೇನ್ಗಳಲ್ಲಿ ಇರೋದಿಲ್ಲ ಅನ್ನೋದಾದ್ರೆ, ನೀನು ಕೊಡುವಂತಹ ಹೂವಲ್ಲಿರ್ಬೋದು, ಹಣ್ಣಲ್ಲಿರ್ಬಹುದು, ಅಥವಾ ನೀನು ಕೊಡುವಂತಹ ಕೆಲವೊಂದು ಸುಗಂಧ ದ್ರವ್ಯಗಳಲ್ಲಿರಬಹುದು, ಅದೆಲ್ಲವೂ ಮುಖ್ಯವೇ. ಆದ್ರೂ ಕೂಡ ನಿನ್ನಲ್ಲಿರುವಂತಹ ನಿಷ್ಕಲ್ಮಶವಾದಂತಹ ಭಕ್ತಿಪೂರ್ವಕವಾದಂತಹ ಪ್ರೀತಿಗೆ ನಾನು ಬಹಳ ಬೇಗ ಒಲಿತೀನಿ ಅನ್ನೋದನ್ನ ಹೇಳ್ತಾರೆ. ಸೊ ಯಾವಾಗ ನೀನು ನಾನು ಬರ್ತೀನಿ, ನಾನು ಬಂದು ನಿನಗೆ ಸಹಾಯವನ್ನು ಮಾಡೇ ಮಾಡ್ತೀನಿ ಅನ್ನುವಂತಹ ಒಂದು ಬಹಳ ದೊಡ್ಡದಾದಂತಹ ನಂಬಿಕೆ ನಿನ್ನಲ್ಲಿ ಇರುತ್ತೋ ಆಗ ನಾನು ಬಂದೇ ಬರ್ತೀನಿ, ಸಹಾಯವನ್ನ ಮಾಡೇ ಮಾಡ್ತೀನಿ. ಸೊ ಹಾಗಿದ್ರೆ ಪೈಲ್ ನಂಬರ್ 1 ಅವರಿಗೆ ಸತ್ಯ ಸಾಯಿಬಾಬಾರವರು, ಸದ್ಗುರುಗಳಾದಂತಹ ಶ್ರೀ ಸತ್ಯ ಸಾಯಿಬಾಬಾರವರು ಹೇಳ್ತಾ ಇರೋದೇನೆಂದ್ರೆ, ನಿನ್ನ ಜೀವನದಲ್ಲಿ ಯಾವುದೇ ಕಷ್ಟಗಳನ್ನ ಕೂಡ ಪರಿಹಾರವನ್ನ ಮಾಡುವಂತಹ ಶಕ್ತಿ ನನಗಿಲ್ಲ ಅನ್ನೋದಲ್ಲ. ಕೆಲವೊಂದು ಗಿಫ್ಟ್ಗಳನ್ನ ನಾನು ಕೊಡ್ತೀನಿ ಅಥವಾ ಕೆಲವೊಂದು ಸಮಸ್ಯೆಗೆ ಪರಿಹಾರವನ್ನ ಕೊಡ್ತೀನಿ. ಆ ಪರಿಹಾರವನ್ನ ಕೊಡೋದಕ್ಕೂ ಕೂಡ ತನ್ನದೇ ಆದಂತಹ ಒಂದು ಟೈಮ್ ಅನ್ನೋದು ಇರತ್ತೆ. ನಾನೇನು ನಿನ್ನನ್ನು ಸಂಪೂರ್ಣವಾಗಿ ಬಿಟ್ಟೇ ಬಿಡೋದಿಲ್ಲ. ಇನ್ಯಾವಾಗ ಟೈಮು ಅನ್ನೋದನ್ನ ನೀವು ಯಾವಾಗ ಹೇಳ್ತೀರಾ, ನನಗೆ ಯಾವುದೋ ಒಂದು ಕೆಲಸಗಳಾಗತ್ತೆ, ದೇವರು ನಿಮ್ಗೆ ಸಹಾಯವನ್ನ ಮಾಡ್ತಾರೆ ಅಂದಾಗ ನೀವು ಕೇಳ್ತೀರಾ ಯಾವಾಗ ಅನ್ನೋದು ಮೊದಲನೇ ಪ್ರಶ್ನೆ ಪ್ರತಿ ಒಬ್ಬರ ಬಾಯಲ್ಲೂ ಬರುವಂತಹದ್ದು ಇನ್ಯಾವಾಗ. ಇನ್ಯಾವಾಗ ಅಂದ್ರೆ ಅವರು ಏನನ್ನ ಕಲಿಬೇಕು ಅಂತ ಹೇಳಿ ನಿಮ್ಗೆ ಈ ಸಮಸ್ಯೆಯನ್ನ ಕೊಟ್ಟಿದ್ದಾರೋ ಅದನ್ನ ಕಲಿತ ತದನಂತರದಲ್ಲಿ ನಿಮ್ಮ ಸಹಾಯಕ್ಕೆ ಅವರು ಬಂದೇ ಬರ್ತಾರೆ. ಸೊ ಕೆಲವೊಂದು ಅನುಭವಗಳಿರಬಹುದು ಅಥವಾ ಕೆಲವೊಂದು ರೀತಿಯ ಭಕ್ತಿಪೂರ್ವಕವಾದಂತಹ ನಿಮ್ಮಲ್ಲಿಯೇ ಕೆಲವೊಂದು ಚೇಂಜಸ್ಗಳಿರ್ಬೋದು. ಆದಾಗ ಖಂಡಿತವಾಗಿಯೂ ಆ ಸಮಸ್ಯೆ ಏನು ನಿಮಗೆ ಲೈಫ್ ಲಾಂಗ್ವರೆಗೂ ಇರೋದಿಲ್ಲ. ಆ ಸಮಸ್ಯೆಗೊಂದು ಪರಿಹಾರ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಅದರಲ್ಲಿ ನಂಬಿಕೆ ಇಟ್ಕೊಂಡು ಮುಂದಕ್ಕೆ ಹೋಗೋ ಪ್ರಯತ್ನವನ್ನ ಮಾಡಿ. ನಿಮ್ಮ ಜೀವನದಲ್ಲಿ ಹಾಗಿದ್ರೆ ಒಂದೇ ಸಮಸ್ಯೆ ಬಂದಿರೋದು, ಯಾವುದೇ ಸಮಸ್ಯೆಗಳು ಬಂದೇ ಇಲ್ವಾ ಹಾಗಿದ್ರೆ, ಅದ್ಯಾವುದೇ ಸಮಸ್ಯೆಗಳಿಗೂ ಪರಿಹಾರ ಸಿಕ್ಲೇ ಇಲ್ವಾ ಹಾಗಿದ್ರೆ? ಹೌದು, ಏನೋ ಸಮಸ್ಯೆಗಳು ಅನ್ನುವಂತಹದ್ದು, ಕಷ್ಟ ದುಃಖಗಳನ್ನುವಂತಹದ್ದು, ನೋವು ನಲಿವುಗಳನ್ನುವಂತಹದ್ದು ಯಾವಾಗ್ಲೂ ಕೂಡ ನಿಂತ ನೀರಲ್ಲ. ಓಕೆ, ಸೊ ಅದು ಯಾವಾಗ್ಲೂ ಕೂಡ ಹರಿಯುವ ನೀರಿನ ತರ ಒಮ್ಮೆ ಬರುತ್ತೆ ಮತ್ತೊಮ್ಮೆ ಹೋಗುತ್ತೆ, ಒಮ್ಮೆ ಬರುತ್ತೆ ಮತ್ತೊಮ್ಮೆ ಹೋಗುತ್ತೆ. ಸೊ ಆ ಬಂದು ಹೋಗುವಂತಹ ಕಷ್ಟ ನಷ್ಟಗಳಿಗೆ, ಸುಖ ದುಃಖಗಳಿಗೆ ನೀವು ಯಾವಾಗ್ಲೂ ಕೂಡ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದು ತಪ್ಪಾಗತ್ತೆ. ಯಾಕಂದ್ರೆ ಕೆಲವೊಬ್ರು ಯೋಚನೆ ಮಾಡುವಂತಹ ರೀತಿ ಗೊತ್ತಾ, ತುಂಬಾ ಸುಖ ಬಂದಾಗ ಅಯ್ಯೋ ಇನ್ಯಾವಾಗ ದುಃಖ ಬಂದ್ಬಿಡುತ್ತೋ, ಅದಕ್ಕೋಸ್ಕರವಾಗಿ ನಾವು ಪ್ರಿಪೇರ್ ಆಗ್ಬೇಕು. ಈ ಸುಖ ಬಂದಿರುವಂತಹ ಅಷ್ಟು ಟೈಮನ್ನ ಕೂಡ ಆ ದುಃಖದ ಯೋಚನೆಯಲ್ಲಿಯೇ ಕಳೀತಾ ಇರ್ತಾರೆ. ಸೊ ಯಾವಾಗ ನೀವು ಖುಷಿಯಾಗಿರ್ತೀರೋ ಆ ಖುಷಿಯ ಕ್ಷಣವನ್ನ ಅನುಭವಿಸಿ ನೆಕ್ಸ್ಟ್ ಕ್ಷಣಗಳಲ್ಲಿ ಏನಾಗತ್ತೆ ಅನ್ನುವಂತಹ ಅರಿವೇ ಕೂಡ ನಿಮ್ಗಿರೋದಿಲ್ಲ ಅಲ್ವಾ? ಸೊ ಯಾವಾಗ ಯಾವಾಗ ಏನೇನು ಬರುತ್ತೋ ಅದನ್ನ ನಾವು ಫೇಸ್ ಮಾಡುವಂತಹ ಗುಣವನ್ನ ನಾವು ಇಟ್ಕೊಂಡಾಗ ಖಂಡಿತವಾಗಿಯೂ ನಾವು ಮುಂದಕ್ಕೆ ಹೋಗೋದು ತುಂಬಾ ಈಸಿ ಆಗತ್ತೆ ಅನ್ನೋದನ್ನೇ ನಿಮ್ಗೆ ಹೇಳ್ತಾ ಇರೋದು. ಸೊ ಈಗ ಸದ್ಯಕ್ಕಿರುವಂತಹ ಸಮಸ್ಯೆ ಯಾವುದೇ ಇರ್ಬೋದು, ನಿನ್ನ ರಿಕ್ವೆಸ್ಟ್ಗೆ ನಾನು ಖಂಡಿತವಾಗಿಯೂ ಸಹಾಯವನ್ನ ಮಾಡ್ತೀನಿ, ನಂಬಿಕೆಯನ್ನ ಇಟ್ಕೋ ಅನ್ನುವಂತಹ ಒಂದು ಮೆಸೇಜ್ ಅನ್ನ ನಿಮ್ಗೆ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. Okay, so pile number 2 ಅವರು ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಂದೇಶವನ್ನು ಪಡ್ಕೊಳ್ಳುವಂತಹ ರೀತಿಯಲ್ಲಿ ನೀವು ಕಾಯ್ತಾ ಇದ್ದೀರಾ, ಹೌದಲ್ವಾ? ಸೊ ಹಾಗಿದ್ರೆ ರಾಘವೇಂದ್ರ ಸ್ವಾಮಿಗಳು ನಿಮ್ಗೆ ಯಾವ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬಿಡೋಣ. ಓಕೆ, ಸೊ ರಾಘವೇಂದ್ರ ಸ್ವಾಮಿಗಳು ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಪರಿಶುದ್ಧವಾದಂತಹ ಆತ್ಮ ಮತ್ತೆ ಪರಿಶುದ್ಧವಾದಂತಹ ಮನಸ್ಸು ಯಾರಿಗೆಲ್ಲ ಇರುತ್ತೋ ಅವರಿಗೆಲ್ಲರಿಗೂ ಕೂಡ ನಾನು ಒಲಿತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆತ್ಮಪೂರ್ವಕವಾದಂತಹ ರೀತಿಯಲ್ಲಿ ನೀವು ಪೂಜೆಯನ್ನ ಮಾಡ್ಬೇಕು ಅಥವಾ ನಂಬಿಕೆಯನ್ನ ಇಟ್ಕೋಬೇಕು. ಕೆಲವೊಬ್ರು ಸಿಚುಯೇಷನ್ಸ್ಗಳಿಗೆ ತಕ್ಕ ಹಾಗೆ ದೇವರ ಪ್ರಾರ್ಥನೆಯನ್ನ ಮಾಡೋದನ್ನ ನಾವು ನೋಡಿರ್ತೀವಿ. ಈಗ ಇದ್ದಕ್ಕಿದ್ದ ಹಾಗೆ ಯಾವುದೋ ಒಂದು ಕಷ್ಟ ಬಂತು, ತಗೋ, ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳನ್ನ ನೆನಪಿಸ್ಕೊಬೇಕು, ಅವರು ಎಲ್ಲವನ್ನ ಕಷ್ಟ ದೂರ ಮಾಡ್ತಾರೆ ಅನ್ನೋದಂತೂ ಸತ್ಯ. ಆದ್ರೆ ನಿನಗೆ ಕಷ್ಟ ಇಲ್ಲದ ಸಮಯದಲ್ಲಿ ನೀನೇನ್ ಮಾಡ್ತಾ ಇರ್ತೀಯ? ಈ ದೇವರು ನಿನಗೆ ನೆನಪಾಗೋದಿಲ್ವಾ ಅನ್ನೋದಾದ್ರೆ, ನೀನು ಪರಿಶುದ್ಧವಾದ ಮನಸ್ಸಿನಿಂದ ಯಾವಾಗಲೂ ಕೂಡ ನಂಬಿಕೆಯನ್ನು ಯಾವಾಗಲೂ ಇಟ್ಕೋಬೇಕು. ಅದೇ ತರಹದ ಭಕ್ತಿಯೂ ಕೂಡ ನೀವು ಇಟ್ಕೊಂಡಿದ್ರೆ ಅವರು ನಿಮಗೆ ಯಾವಾಗಲೂ ಕೂಡ ಒಲಿತಾರೆ. ಪ್ಯೂರಿಟಿಗೆ, ಪರಿಶುದ್ಧತೆಗೆ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಒಲಿಯುವಂತಹದ್ದು. ಹಾಗಿದ್ರೆ ಅವರು ನಿಮಗೆ ಒಂದು ಪ್ರಶ್ನೆಯನ್ನು ಕೇಳುವಂತಹದ್ದೇನು ಅನ್ನೋದಾದ್ರೆ, ನೀನು ನನ್ನ ಸಹಾಯಕ್ಕೋಸ್ಕರ ಬರ್ತೀಯ, ಹೌದು. ಯಾತಕ್ಕೋಸ್ಕರ ಬರ್ತೀಯಾ? ನೀನು ನನ್ನ ಸಹಾಯವನ್ನ ಕೇಳಿ ಬಯಸೋದು ಯಾತಕ್ಕೆ? ನಿನಗೋಸ್ಕರ ಅಲ್ವಾ? ನಿನ್ನಲ್ಲಿ ಏನೋ ಸಮಸ್ಯೆ ಇದೆ, ನಿನಗೇನೋ ಆಗ್ಬೇಕು, ನಿನಗೆ ಯಾವುದೋ ಒಂದು ಲಾಭದ ಬಗ್ಗೆನೋ ಅಥವಾ ಕೆಲಸದ ಬಗ್ಗೆನೋ ಅಥವಾ ನಿನ್ನಲ್ಲಿರುವಂತಹ ಸಮಸ್ಯೆಯೋ ಅದನ್ನ ನನಗೆ ಪರಿಹಾರ ಮಾಡಿಕೊಡು ಅಂತ ಕೇಳೋದಕ್ಕೆ ಬರ್ತೀಯ, ಹೌದಲ್ವಾ? ಹಾಗಿದ್ರೆ ನಾನು ಪರಿಹಾರವನ್ನ ಮಾಡ್ಕೊಡ್ತೀನಿ. ಯಾತಕ್ಕೆ? ಯಾತಕ್ಕೆ ಅಂದ್ರೆ ನೀನು ನನ್ನನ್ನು ನಂಬಿರ್ತೀಯ ಮತ್ತು ನಿನ್ನಲ್ಲಿ ನಿಷ್ಕಲ್ಮಶವಾದಂತಹ ಭಕ್ತಿ ಮತ್ತು ಪ್ರೀತಿ ಇರುತ್ತೆ ಅನ್ನುವಂತಹದ್ದು. ಅದಕ್ಕೋಸ್ಕರ ನಾನು ನಿನಗೆ ಎಲ್ಲ ಕಷ್ಟಗಳನ್ನ ಹೋಗಲಾಡಿಸಿಕೊಡ್ಬೇಕು. ಆದ್ರೆ ನನ್ನಲ್ಲಿ ಈ ಶಕ್ತಿ ಇದೆ ಅನ್ನುವಂತಹ ಕಾರಣಕ್ಕೆ ತಾನೇ ನೀನು ನನ್ನ ಹತ್ರ ಬರುವಂತಹದ್ದು. ನಿನ್ನಲ್ಲಿರುವಂತಹ ಸಮಸ್ಯೆಗಳನ್ನ ಬಗೆಹರಿಸುವಂತಹ ಶಕ್ತಿ ನನ್ನಲ್ಲಿ ಇದೆ ಅನ್ನುವಂತಹ ಕಾರಣಕ್ಕೆ ನೀನು ನನ್ನ ಹತ್ರ ಬರ್ತೀಯ, ಹೌದಲ್ವಾ? ಹೌದಲ್ವಾ? ಹೌದು. ಹಾಗಿದ್ರೆ ಈ ಒಂದು ಸ್ಪಿರಿಟ್ ಅಂತ ಈ ಒಂದು ನೇಚರಿನಲ್ಲಿ ಪ್ರತಿ ಒಂದು ಕ್ರಿಮಿ, ಕೀಟ, ಪಶು, ಪಕ್ಷಿ, ಗಿಡಗಳು, ಮರಗಳು ಇದೆಲ್ಲವೂ ಕೂಡ ಯಾರ ಸೃಷ್ಟಿ? ನನ್ನ ಸೃಷ್ಟಿಯೇ ತಾನೆ, ಹೌದಲ್ವಾ? ಸೊ ನನ್ನ ಸೃಷ್ಟಿ ಆದ್ಮೇಲೆ ನಿನಗೆ ನಿನ್ನ ಮುಂದೆ ಯಾವುದೋ ಒಬ್ಬ ವ್ಯಕ್ತಿ, ಯಾವುದೋ ಒಂದು ಪ್ರಾಣಿ, ಯಾವುದೋ ಒಂದು ಪಕ್ಷಿ, ಯಾವುದೋ ಒಂದು ಗಿಡ ಕಷ್ಟದಲ್ಲಿ ಇದೆ ಅಂದಾಗ ನೀನು ಅದಕ್ಕೆ ಸಹಾಯವನ್ನ ಮಾಡಬಹುದು ಅಂದ್ರೆ ಯಾಕೆ ನೀನು ಮಾಡೋದಿಲ್ಲ? ನೀನು ನನ್ನಲ್ಲಿ ಶಕ್ತಿ ಇದೆ, ನನಗೆ ಸಹಾಯವನ್ನ ನಾನು ಮಾಡ್ತೀನಿ ಅನ್ನೋ ಕಾರಣಕ್ಕೆ ನೀನು ನನಗೆ ನನ್ನ ಹತ್ರ ಬರ್ತೀಯ, ನೀನು ಪ್ರಾರ್ಥನೆಯನ್ನು ಸಲ್ಲಿಸ್ತೀಯ, ನಿಷ್ಕಲ್ಮಶವಾದ ಭಕ್ತಿಯನ್ನ ಕೊಡ್ತೀಯ, ನಾನು ಅದನ್ನ ಪರಿಹಾರ ಮಾಡ್ತೀನಿ. ನನ್ನದೇ ಸೃಷ್ಟಿ, ನನ್ನದೇ ಸೃಷ್ಟಿ ಇನ್ನೊಂದು ಸೃಷ್ಟಿ ಕಷ್ಟವನ್ನ ಪಡ್ತಾ ಇದೆ ಅನ್ನೋದಾದ್ರೆ ನೀನು ಅದನ್ನ ನೋಡಿ ಸುಮ್ಮನೆ ಹೇಗೆ ಕುಳಿತುಕೋತೀಯ? ನೀನು ಪರಿಶುದ್ಧವಾಗಿದ್ರೆ ನೀನು ಅದಕ್ಕೆ ಸಹಾಯವನ್ನ ಮಾಡ್ತಿದ್ದೆ ಅಲ್ವಾ? ಮಾಡಿದ್ಯಾ?
ನಿನ್ನ ಮುಂದೆ ನಿರ್ಗತಿಕರು ಬರಲಿ ಅಥವಾ ಯಾವುದೇ ಒಂದು ಅಸಹಾಯಕ ಪರಿಸ್ಥಿತಿಯಲ್ಲಿರುವಂತಹ ಪ್ರಾಣಿ, ಪಕ್ಷಿ, ಗಿಡ, ಮರ ಯಾವುದೇ ಇರಬಹುದು, ಅದು ನಿನ್ನ ಮುಂದೆ ಬಂದ್ರೆ ನಿನಗೆ ಸಹಾಯವನ್ನ ಮಾಡುವಂತಹ ಶಕ್ತಿ ಇದ್ರೂ ಕೂಡ ನೀನು ಕಣ್ಮುಚ್ಚಿ ಕೂತ್ಕೋತೀಯ. ನಿನ್ನಲ್ಲಿ ಸಮಸ್ಯೆ ಬಂದಾಗ ಮಾತ್ರ ನೀನು ನನ್ನ ಮುಂದೆ ಬಂದು ನಿಂತಾಗ ನಾನು ಕಣ್ತೆರೆದು ನೋಡ್ಬೇಕು, ನೀನೆಲ್ಲ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು ಅಂದ್ರೆ ಹೇಗೆ ಸಾಧ್ಯ? ಗುಡ್ ಮತ್ತೆ ಬ್ಯಾಡ್ ಕರ್ಮಾಸ್ಗಳಲ್ಲಿ ನೀನು ಏನನ್ನ ಉಳಿಸಿದ್ದೀಯಾ ಅಂತ ನೀನು ಬಂದು ನನ್ನ ಹತ್ರ ಕೇಳ್ತೀಯಾ? ಹೌದಲ್ವಾ? ನಿನ್ನ ಬುದ್ಧಿಯಲ್ಲಿ ಏನಾದ್ರೂ ಇರಬೇಕು ಅಲ್ವಾ? ನೀನು ಇನ್ನೊಬ್ಬರಿಗೆ ಸಹಾಯವನ್ನ ಮಾಡಿದ್ರೆ ನೀನು ಇನ್ನೊಬ್ಬರಿಂದ ಸಹಾಯವನ್ನ ಪಡ್ಕೊಳ್ಳುವಂತಹ ಒಂದು ಅರ್ಹತೆಯನ್ನ ಪಡ್ಕೊಂಡಿರ್ತೀಯ. ನಿನ್ನ ಮುಂದೆ ಬರುವಂತಹ ಎಲ್ಲ ಕಷ್ಟದಲ್ಲಿರುವಂತಹ ಎಲ್ಲ ಯಾವುದೇ ರೂಪದಲ್ಲಿ ಇರಬಹುದು, ಅದು ಬಂದಾಗ ನೀನು ಕಣ್ಮುಚ್ಚಿ ಹೋಗ್ತಾ ಇರ್ತೀಯ, ಯಾವುದೇ ಸಹಾಯವನ್ನ ನೀನು ಮಾಡೋದಿಲ್ಲ. ಹಾಗಿದ್ರೆ ಬಹಳ ಬೇಗ ನಾನು ನಿನಗೆ ಒಲಿಯೋದಕ್ಕೆ ಸಾಧ್ಯನಾ? ಯಾರಿಗೆ ಗೊತ್ತು, ನಾನು ಯಾವ ರೂಪದಲ್ಲಾದ್ರೂ ನಿನ್ ಮುಂದೆ ಬಂದಿರಬಹುದಲ್ವಾ? ಪ್ರಾಣಿಯ ರೂಪದಲ್ಲಿ, ಪಕ್ಷಿಯ ರೂಪದಲ್ಲಿ, ಗಿಡ ಮರ, ಮನುಷ್ಯರ ರೂಪದಲ್ಲಿ, ನಿರ್ಗತಿಕರ ರೂಪದಲ್ಲಿ ನಿನ್ನನ್ನ ಪರೀಕ್ಷೆ ಮಾಡೋದಕ್ಕಂತಾನೆ ನಾನು ಬಂದು ನಿನ್ನ ಮುಂದೆ ನಿಂತಾಗ್ಲೂ ಕೂಡ ನೀನು ನೋಡದೆ ಹೋಗ್ತೀಯಲ್ಲ, ಅದು ನಿನ್ನ ಪರಿಶುದ್ಧತೆಯ ಅಥವಾ ನೀನು ಪರಿಶುದ್ಧವಾದಂತಹ ಭಕ್ತನ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ನಿನ್ನಲ್ಲೇ ನೀನು ದೇವರನ್ನ ಕಾಣ್ಕೋಬೇಕು. ನನ್ನನ್ನ ಹುಡುಕಿ ಹರಸಿ ಬರುವಂತಹದ್ದೇನೂ ಬೇಕಾಗಿಲ್ಲ. ನೀನು ಪರಿಶುದ್ಧವಾಗಿದ್ರೆ, ನಿಷ್ಕಲ್ಮಶವಾಗಿದ್ರೆ, ಪ್ರತಿ ಒಂದು ಹೆಜ್ಜೆಯಲ್ಲಿಯೂ ಕೂಡ ದೇವರನ್ನ ನಿನ್ನ ಹೃದಯದಲ್ಲಿಟ್ಟು ಪೂಜಿಸ್ತಾ ಇದ್ರೆ ಅದೇ ನಿನ್ನ ಕ್ಲಾರಿಟಿ ಅಲ್ವಾ? ನಿನ್ನ ಜೀವನದ ಕ್ಲಾರಿಟಿ ಅಲ್ವಾ? ಕ್ಲಾರಿಟಿ ಅಂದ್ರೆ ಏನು? ಎಲ್ಲವನ್ನ ಕೂಡ ಕರೆಕ್ಟಾಗಿ ನೋಡುವಂತಹ ಮನೋಭಾವ ನಿನ್ನಲ್ಲಿ ಇರಬೇಕು ಅಲ್ವಾ? ಸೊ ಯಾರೋದೋ ಕಷ್ಟವನ್ನ, ಯಾರೋ ಪಡ್ತಾ ಇರುವಂತಹ ನೋವನ್ನ ಲೆಕ್ಕಿಸದೆ ನಿನ್ನ ಕಷ್ಟವನ್ನ ಹೇಳ್ಕೊಳ್ಳೋದಕ್ಕೆ ನನ್ನ ಮುಂದೆ ಬರ್ತೀಯ. ಇದು ನಾನು ನಿನಗೆ ಸಹಾಯ ಮಾಡ್ಬೇಕಂತ ನೀನು ಕೇಳ್ತೀಯ. ಅದು ಅಲ್ಲದೆ ನಾನು ಎಷ್ಟೋ ಸಾರಿ ಹೋಗಿದ್ದೆ ಮಂತ್ರಾಲಯಕ್ಕೆ, ನನಗೆ ಯಾವ ಕೆಲ್ಸನೂ ಆಗಿಲ್ಲ ಅಂತ ಬೇರೆ ಕೆಲವೊಬ್ರು ಹೇಳ್ತೀರಾ. ಸಾಧ್ಯ ಇಲ್ಲ, ಆಗಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಥವಾ ದೇವರು ಯಾರನ್ನು ದ್ವೇಷಿಸೋದಿಲ್ಲ, ಅವರ ಪಾಡಿಗೆ ಅವ್ರ ಕೆಲಸವನ್ನ ಮಾಡ್ತಾರೆ. ಆದ್ರೆ ನಿನ್ನ ಪರಿಶುದ್ಧತೆ ಆಗ್ಲಿ, ನಿನ್ನಲ್ಲಿ ಇರುವಂತಹ ಒಂದು ಆತ್ಮದ ಬೆಳವಣಿಗೆ ಆಗ್ಲಿ ಎಲ್ಲ ಆಗ್ತಾ ಇದೆ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಇನ್ನೊಂದು, ಹತಾಶೆಗಳಲ್ಲಿ ಇರೋದು ಬೇಡ. ಜೀವನವನ್ನ ಡ್ರಾಮಾ ತರ ನೋಡ್ಬೇಡ, ನಾಟಕೀಯವಾದಂತಹ ರೀತಿಯಲ್ಲಿ ಬದುಕುವಂತಹ ಪ್ರಯತ್ನವನ್ನ ಮಾಡ್ಬೇಡ. ಈ ನಾಟಕೀಯತೆಗೆ ದೇವರು ಒಲಿಯೋದಿಲ್ಲ. ನಾಟಕೀಯತೆಯ ಬದುಕಿಗೆ ಜನ ಒಲಿಬಹುದು, ದೇವರು ಒಲಿಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಏನು ಅನ್ನೋದಾದ್ರೆ, ನೀನು ಯಾವ ದೇವರ ಸಹಾಯವನ್ನ ಹರಸಿ ಹೋಗ್ತೀಯೋ ಆ ದೇವರಿಗೆ ನೀ ಹಿಂದೆ ಮಾಡಿದ ಎಲ್ಲ ಕೆಲಸಗಳನ್ನ ನೋಡುವ ಶಕ್ತಿ ಇದೆ. ಅದನ್ನ ಗಮನಿಸ್ಕೋ. ಸೊ ದೇವರಿಗೆ ದೇವರೇ ಸೃಷ್ಟಿ ಮಾಡಿರುವಂತಹ ಹಲವಾರು ಜೀವಿಗಳ ಕಷ್ಟಗಳನ್ನ ನೋಡಿಯೂ ನೋಡದ ಹಾಗೆ ಬಂದು ಅದೇ ದೇವರ ಸೃಷ್ಟಿಯ ಮುಂದೆ ನೀನು ಹೋಗಿ ನಿಲ್ತೀಯ. ಇದಕ್ಕೆ ಸಹಾಯವನ್ನ ಮಾಡಬೇಕು ಅಂದ್ರೆ ನಿನ್ನ ಪರಿಶುದ್ಧತೆಯು ಅಥವಾ ನಿನ್ನ ಆತ್ಮದ ಬೆಳವಣಿಗೆ ಆಗ್ಲಿ ಅಥವಾ ನಿನ್ನ ಮನಸ್ಸಿನಲ್ಲಿರುವಂತಹ ಕಲ್ಮಶತೆಯನ್ನ ಎಲ್ಲಿ ಹೋಗ್ಲಾಡಿಸ್ಕೊಂಡಿದ್ಯಾ? ಸೊ ಅದನ್ನ ಗಮನಿಸ್ಕೋ. ಯಾವಾಗ್ಲೂ ಕೂಡ ನಮ್ಮನ್ನ ನಾವು ಪ್ರೀತಿಸೋ ಜೊತೆಗೆ ನಮ್ಮ ಹತ್ತಿರವಿರುವ ಎಲ್ಲರನ್ನ ಕೂಡ ಪ್ರೀತಿಸುವಂತಹ ಮನಸ್ಸನ್ನ ಬೆಳೆಸ್ಕೋಬೇಕು. ನೇಚರ್ ಅನ್ನೋದು ಎಲ್ಲರಿಗೂ ಒಂದೇ. ನಾನು ಒಬ್ಬ ಶ್ರೀಮಂತರಿಗೆ ಮಾತ್ರ ಬೆಳಕನ್ನ ಕೊಡ್ತೀನಿ, ಬಡವರಿಗೆ ಬೆಳಕನ್ನ ಕೊಡಲ್ಲ. ಶ್ರೀಮಂತರಿಗೆ ಮಾತ್ರವೇ ಗಾಳಿಯನ್ನ ಕೊಡ್ತೀನಿ, ಬಡವರಿಗೆ ಕೊಡೋದಿಲ್ಲ. ಶ್ರೀಮಂತರಿಗೆ ಮಾತ್ರವೇ ನಾನು, ಬಡವರಿಗೆ ಅಲ್ಲ ಅಂತ ನಾನು ಕೂತಿದ್ದಿದ್ರೆ ನಿನ್ನ ಎಲ್ಲ ಸಮಸ್ಯೆಗಳು ಬಗೆಹರಿತಿತ್ತ? ಯೋಚನೆಯನ್ನ ಮಾಡಿದ್ದೀಯಾ? ಯಾರೇ ಬರಲಿ ನಿನ್ ಮುಂದೆ, ನಿರ್ಗತಿಕರಾಗಿರ್ಲಿ, ಕಷ್ಟದಲ್ಲಿ ಇರ್ಲಿ, ಅವರಿಗೆ ಸಹಾಯ ಮಾಡುವ ಮನೋಭಾವವನ್ನ ಯಾವಾಗ ಬೆಳೆಸ್ಕೋತೀಯೋ ನೀನು ಆ ನಿಷ್ಕಲ್ಮಶತೆಯ ಸಹಾಯ ಅಂತ ನೀನು ಏನು ಮಾಡ್ತೀಯಲ್ಲ, ಅದೇ ದೇವರು. ಅದನ್ನ ಗಮನದಲ್ಲಿಟ್ಕೋ. ಯಾರನ್ನೋ ಹೀಯಾಳಿಸಿ ಯಾರಿಗೋ ನೋವನ್ನ ಕೊಟ್ಟು ಯಾವುದೋ ಒಂದು ಪಡ್ಕೋಬಹುದು ಅಂದ್ರೆ ಖಂಡಿತ ಸಾಧ್ಯ ಇಲ್ಲ. ನಿನ್ನ ನೋವು ಪರಿಹಾರ ಆಗ್ಬೇಕಂದ್ರೆ ನಿನ್ನ ನೋವಿನಲ್ಲಿರುವಂತಹ ವ್ಯಕ್ತಿಗಳಿಗೆ ಮತ್ತು ನಿರ್ಗತಿಕರಿಗೆ ಸಹಾಯವನ್ನ ಮಾಡುವ ಮನಸ್ಥಿತಿಯನ್ನ ನೀನು ಯಾವಾಗ ಬೆಳೆಸ್ಕೋತೀಯೋ ಆವಾಗ ಮಾತ್ರ. ನಾನು ಮಾತ್ರ ಉದ್ಧಾರ ಬೇಕು, ನಾನು ಮಾತ್ರ ಲಾಭವನ್ನ ಪಡ್ಕೋಬೇಕು, ನಾನು ಮಾತ್ರವೇ ಬೆಳಿಬೇಕು ಅಲ್ಲ, ನೀನು ಬೆಳಿಬೇಕು, ನಿನ್ನ ಜೊತೆ ಇರುವಂತಹ ಎಲ್ಲರೂ ಬೆಳಿಬೇಕು ಅನ್ನುವಂತಹ ಮನಸ್ಥಿತಿಯನ್ನ ಇಟ್ಕೊಂಡಾಗ ಆ ನಿಷ್ಕಲ್ಮಶತೆಗೆ ನಾನು ಖಂಡಿತವಾಗಿಯೂ ಒಲಿತೀನಿ. ಆಗ ನಿನಗೆ ಎಲ್ಲ ಸಹಾಯವು ನನ್ನ ಕಡೆಯಿಂದ ಸಿಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಯಾರೆಲ್ಲ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಂದೇಶವನ್ನು ಪಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿದ್ರೋ ಅವರು ನಿಮ್ಗೆ ಈ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ನಿಮ್ಗೆ ಅರ್ಥ ಆಗಿದೆಯೋ ಏನೋ ನನಗೆ ಗೊತ್ತಿಲ್ಲ. ಅವರು ಕೊಡುವಂತಹ ಸಂದೇಶಗಳನ್ನ ನಾನು ನಿಮ್ಗೆ ಹೇಳಿದ್ದೀನಿ. ಎಷ್ಟರ ಮಟ್ಟಿಗೆ ಇದನ್ನ ಸ್ವೀಕರಿಸ್ತಿರೋ ಇಲ್ವಾ ನನಗೆ ಗೊತ್ತಿಲ್ಲ. ಅದು ಎಲ್ಲವೂ ಕೂಡ ನಿಮ್ಗೆ ಬಿಟ್ಟಿರುವಂತಹದ್ದು ಶ್ರೀ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳಿಗೆ ಬಿಟ್ಟಿದ್ದು. ಓಕೆ, ಹಾಗಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ತರಹದ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ವಿಭಿನ್ನವಾದಂತಹ ರೀತಿಯ ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.